Welcome to Mourya online academy. ನಾನು ಚನ್ಮಲ್ಲು ಹಳಗೋಡಿ. ಸೊ ಕೆ ಎಸ್ ಪೂರ್ವಭಾವಿ ಪರೀಕ್ಷೆಗೆ ಸಂಬಂಧಪಟ್ಟಂತೆ ಪತ್ರಿಕೆ ಒಂದು ಮತ್ತು ಪತ್ರಿಕೆ ಎರಡಕ್ಕೆ ಸಂಬಂಧಪಟ್ಟಂತೆ ಯಾವ ವಿಷಯಗಳ ಮೇಲೆ ಎಷ್ಟು ಪ್ರಶ್ನೆಗಳನ್ನು ಕೇಳಲಾಗಿರುತ್ತೆ, ಆಮೇಲೆ ಎಷ್ಟು ಅಂಕಗಳಿಗೆ ನಿಮಗೆ ಪ್ರಶ್ನೆಯನ್ನ ಕೇಳಲಾಗಿರುತ್ತೆ ಅಂತಕ್ಕಂಥದ್ರ ಬಗ್ಗೆ ನಾನು ಎರಡು ಪ್ರತ್ಯೇಕ ವಿಡಿಯೋಗಳನ್ನು ಈಗಾಗಲೇ ಸಿದ್ಧಪಡಿಸಿ ನಿಮಗೆ ಅಪ್ಲೋಡ್ ಮಾಡಿದ್ದೇನೆ. ಸೊ ಇವತ್ತು ನಾನು ಮೂರನೆಯದಾಗಿ ನಿಮಗೆ ಕೆ ಎಸ್ ಮುಖ್ಯ ಪರೀಕ್ಷೆಗೆ ಸಂಬಂಧಪಟ್ಟಂತೆ ಒಟ್ಟು ಎಷ್ಟು ಪತ್ರಿಕೆಗಳಿರ್ತವೆ, ಒಟ್ಟು ಗರಿಷ್ಠವಾಗಿ ಎಷ್ಟು ಅಂಕಗಳನ್ನು ನಿಗದಿಪಡಿಸಲಾಗಿರುತ್ತೆ, ಒಟ್ಟಾರೆಯಾಗಿ ಕೆ ಎಸ್ ನಲ್ಲಿ ನೀವು ಎಷ್ಟು ಅಂಕಗಳಿಗೆ ಇಡೀ ಪರೀಕ್ಷೆಯನ್ನ ಎದುರಿಸಬೇಕಾಗತ್ತೆ ಅನ್ನೋದ್ರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ನಿಮಗೆ ನಾನು ಎಕ್ಸ್ಪ್ಲೇನ್ ಮಾಡ್ತೇನೆ. ಸೊ ಅದರಲ್ಲಿ ಮುಖ್ಯವಾಗಿ ಈ ethics and integrity, essay ಮತ್ತು ಜನರಲ್ ನಾಲೆಜ್ಗೆ ಸಂಬಂಧಪಟ್ಟಂತೆ ಪ್ರಶ್ನೆ ಪತ್ರಿಕೆಗಳಲ್ಲಿ ಯಾವ ಸಿಲೆಬಸ್ ಅನ್ನು ಕವರ್ ಮಾಡಲಾಗಿರುತ್ತೆ, ಸೊ ಆ ಒಂದು ಸಿಲೆಬಸ್ ಮೇಲೆ ನಾವು ಯಾವ ರೀತಿಯಲ್ಲಿ ನಿಮಗೆ ತರಬೇತಿಯನ್ನು ಕೊಡ್ತೇವೆ ಅಂತಕ್ಕಂಥದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡತಕ್ಕಂಥ ವಿಡಿಯೋ ಇದಾಗಿದೆ. ಸೊ ಡಿಯರ್ ಫ್ರೆಂಡ್ಸ್, ನಾನು ಮೊದಲನೇದಾಗಿ ಹೇಳ್ತೇನೆ, ಕೆ ಎಸ್ ಮುಖ್ಯ ಪರೀಕ್ಷೆಗೆ ಒಟ್ಟು ಏಳು ಪತ್ರಿಕೆಗಳನ್ನ ನಿಗದಿಪಡಿಸಲಾಗಿರುತ್ತೆ. ಸೊ ಅದರಲ್ಲಿ ಮೂರು ಜಿ ಕೆ ವಿಷಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಪತ್ರಿಕೆಗಳಿರ್ತಾವ. So G K one, G K two, G K three ಅಂತಕ್ಕಂಥ ಮೂರು ಪತ್ರಿಕೆಗಳು. ಆಮೇಲೆ ಎಸ್ ಎ ಮೇಲೆ ಒಂದು ಪತ್ರಿಕೆ ಇರುತ್ತೆ. ಆಮೇಲೆ ಎಥಿಕ್ಸ್ ಅಂಡ್ ಇಂಟೆಗ್ರಿಟಿಗೆ ಸಂಬಂಧಪಟ್ಟಂತೆ ಒಂದು ಪತ್ರಿಕೆ. ಒಟ್ಟಾರೆ ಜಿ ಕೆ, ಎಸ್ ಎ ಮತ್ತು ಎಥಿಕ್ಸ್ ಸೇರ್ಕೊಂಡು ಐದು ಪತ್ರಿಕೆಗಳು. ಪ್ರತಿಯೊಂದು ಪತ್ರಿಕೆಗೆ ಎರಡ್ ನೂರ ಐವತ್ತು ಅಂಕಗಳಂತೆ ಒಂದು ಸಾವಿರದ ಎರಡು ನೂರ ಐವತ್ತು ಅಂಕಗಳಿಗೆ ನೀವು ಆ ಒಂದು ಪತ್ರಿಕೆಗಳಿಗೆ ಪ್ರಶ್ನೆಗಳನ್ನ ಎದುರಿಸಬೇಕಾಗತ್ತೆ. ಹೌದಾ? ಸೊ ನೆಕ್ಸ್ಟ್ ಇನ್ನು ಐದ್ನೂರು ಅಂಕಕ್ಕೆ ಯಾವ ಸಂಬಂಧ ಸಂಬಂಧಪಟ್ಟಿರ್ತಕ್ಕಂಥ ವಿಷಯ ಯಾವುದು ಅಂತಂದ್ರೆ, ಯಾವ್ದಾದ್ರೂ ಒಂದು ಆಪ್ಷನಲ್ ಸಬ್ಜೆಕ್ಟ್ ಅನ್ನ ನೀವು ಚಾಯ್ಸ್ ಮಾಡಬೇಕಾಗತ್ತೆ. ಸೊ ಆ ಆಪ್ಷನಲ್ ನಲ್ಲಿ ಒಂದು ಆಪ್ಷನಲ್ಗೆ ಎರಡು ಪತ್ರಿಕೆಗಳಿರ್ತವ. ಸೊ ಒಂದು ಪತ್ರಿಕೆಗೆ ಗರಿಷ್ಠ ಎರಡ್ ನೂರ ಐವತ್ತು ಅಂಕಗಳನ್ನ ನಿಗದಿಪಡಿಸಲಾಗಿರುತ್ತೆ. ಸೊ ಎರಡೂ ಪತ್ರಿಕೆ ಸೇರಿ ಐದ್ನೂರು ಅಂಕಗಳು, ಸಬ್ಜೆಕ್ಟ್ ಮಾತ್ರ ಒಂದೇ ಇರುತ್ತೆ. ಆಪ್ಷನಲ್ ಸಬ್ಜೆಕ್ಟ್ ಅನ್ನ ಪಾರ್ಟ್ ಒನ್, ಪಾರ್ಟ್ ಟೂ ಅಂತ ಅದರಲ್ಲೇ ಡಿವೈಡ್ ಮಾಡಿರ್ತಾರೆ. ಸೊ ಆ ಎರಡು ಪತ್ರಿಕೆಗಳು ಸೇರ್ಕೊಂಡು ಐದ್ನೂರು ಅಂಕಗಳಿಗೆ ನಿಮಗೆ ಯಾವ್ದು ಬೇಕೋ ಆ ವಿಷಯವನ್ನು ಆಯ್ಕೆ ಮಾಡಿಕೊಂಡು ನೀವು ಆ ಒಂದು ಆಪ್ಷನಲ್ ಸಬ್ಜೆಕ್ಟ್ ಅನ್ನ ಎದುರಿಸಬೇಕಾಗತ್ತೆ. ಹೌದಾ? ಸೊ ನಾನಿಲ್ಲಿ ನಿಮಗೆ ಎಕ್ಸ್ಪ್ಲೇನ್ ಮಾಡಕ್ ಹೋಗ್ತಾ ಇರೋದು ಜನರಲ್ ನಾಲೆಜ್ಗೆ ಸಂಬಂಧಪಟ್ಟಿರ್ತಕ್ಕಂಥ ಮೂರು ಪತ್ರಿಕೆಗಳು, ಆಮೇಲೆ ಎಸ್ ಎಗೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಪತ್ರಿಕೆ, ಆಮೇಲೆ ಎಥಿಕ್ಸ್ಗೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಪತ್ರಿಕೆಗೆ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೇನೆ. ಅದರಲ್ಲಿ ಬರ್ತಕ್ಕಂಥ ಸಿಲೆಬಸ್ ಯಾವ ರೀತಿ ಆಗಿರುತ್ತೆ, ಸೊ ಅದನ್ನ ನಾವು ನಮ್ಮ ತರಬೇತಿಯಲ್ಲಿ ಯಾವ ರೀತಿ ನಿಮಗೆ ರೀಡೇಬಲ್ ಕಂಟೆಂಟ್ ಮತ್ತು ವಿಡಿಯೋಗಳನ್ನ ಮತ್ತು ಕ್ವಶನ್ ಆನ್ಸರ್ಸ್ ಗಳನ್ನ ನಿಮಗೆ ಕೊಡ್ತೀವಿ ಅಂತಕ್ಕಂಥ ವಿಷಯದ ಬಗ್ಗೆ ನಾನು ಈ ಒಂದು ವಿಡಿಯೋದಲ್ಲಿ ನಿಮಗೆ ಇಂಟ್ರೊಡಕ್ಟರಿ ಎಕ್ಸ್ಪ್ಲನೇಷನ್ ಅನ್ನ ಮಾಡ್ತಾ ಇದ್ದೇನೆ. ಓಕೆನಾ? ಸೊ ಡಿಯರ್ ಫ್ರೆಂಡ್ಸ್, ಮೊದಲನೇದಾಗಿ ನೋಡೋಣ, ಕೆ ಎಸ್ ಮುಖ್ಯ ಪರೀಕ್ಷೆಯ ಪತ್ರಿಕೆ ಒಂದು ಎಸ್ ಎಗೆ ಸಂಬಂಧಪಟ್ಟದ್ದಾಗಿರುತ್ತೆ. ಹೌದಾ? ಸೊ ಈ ಎಸ್ ಎ ನಲ್ಲಿ ಅಂತಾರಾಷ್ಟ್ರೀಯ ವಿಷಯ ಅಥವಾ ರಾಷ್ಟ್ರೀಯ ವಿಷಯಕ್ಕೆ ಸಂಬಂಧಪಟ್ಟಂತೆ ಒಂದು ಎಸ್ ಎ ಕೇಳಲಾಗಿರುತ್ತೆ. ಆಮೇಲೆ ರಾಜ್ಯ ವಿಷಯ ಅಥವಾ ಸ್ಥಳೀಯ ವಿಷಯಕ್ಕೆ ಸಂಬಂಧಪಟ್ಟಂತೆ ಇನ್ನೊಂದು ವಿಷಯವನ್ನ ಕೇಳಲಾಗಿರುತ್ತೆ. ಅಂದ್ರೆ ಎಸ್ ಎ ನಲ್ಲಿ ಕೇವಲ ಒಂದೊಂದೇ ಎಸ್ ಎ ಕೊಟ್ಟಿರೋದಿಲ್ಲ, ಹೆಚ್ಚಿಗೆ ವಿಷಯಗಳನ್ನ ಕೊಟ್ಟಿರ್ತಾರೆ. ಅದರಲ್ಲಿ ಒಂದನ್ನ ಆಯ್ಕೆ ಮಾಡಿಕೊಂಡು ನೀವು ಅದಕ್ಕೆ ಎಸ್ಸೆ ಬರಿಬೇಕಾಗಿರತ್ತೆ. ಅಂದ್ರೆ ನಿಮಗೆ ಯಾವ ಎಸ್ಸೆ ಮೇಲೆ ಹೆಚ್ಚು ಕಮ್ಯಾಂಡ್ ಇರತ್ತೆ, ಆ ವಿಷಯದ ಮೇಲೆ ಹೆಚ್ಚು ಪ್ರಬುದ್ಧತೆ ಇರತ್ತೆ, ಸೊ ಆ ವಿಷಯವನ್ನ ಆಯ್ಕೆ ಮಾಡಿಕೊಂಡು ನೀವು ಎಸ್ಸೆಯನ್ನ ಬರಿಬೇಕಾಗತ್ತೆ. ಸೊ ಫಾರ್ ಎಕ್ಸಾಂಪಲ್, ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ವಿಷಯಕ್ಕೆ ಸಂಬಂಧಪಟ್ಟಂತೆ ನೀವು ತೆಗೆದುಕೊಂಡಾಗ, ಅಂತಾರಾಷ್ಟ್ರೀಯ ವಿಷಯವನ್ನು ನೀವು ತೆಗೆದುಕೊಂಡಾಗ ಇವತ್ತು ನೀವು ನೋಡ್ತಾ ಇರ್ಬೋದು ಜಾಗತಿಕ ಮಟ್ಟದಲ್ಲಿ ಟೆರರಿಸಂ ಎಷ್ಟು ಇವತ್ತು ತನ್ನ ಅಟ್ಟಹಾಸವನ್ನ ಮೆರಿತಾ ಇದೆ ಅಂತಂದ್ರೆ, ಈ ಟೆರರಿಸಂ ಅಂತಕ್ಕಂಥದ್ದು ಇದೊಂದು ಜಾಗತಿಕ ವಿಷಯವಾಗಿದೆ. ಅಂದ್ರೆ ಈ ಒಂದು ಇಂಟರ್ನ್ಯಾಷನಲ್ ಇಶ್ಯೂ ಆಗಿ ಇದೇನು ಕನ್ವರ್ಟ್ ಆಗಿದೆ ಇವತ್ತು ಟೆರರಿಸಂ ಅಂತಕ್ಕಂಥದ್ದು. ಸೊ ಈ ಟೆರರಿಸಂ ಮೇಲೆ ನಿಮಗೆ ಪ್ರಶ್ನೆ ಕೇಳ್ಬೋದು. ಆಮೇಲೆ ಎನ್ವಿರಾನ್ಮೆಂಟ್ ಆಸ್ಪೆಕ್ಟ್ ರಿಲೇಟೆಡ್ ಆಗಿ ಗ್ಲೋಬಲ್ ವಾರ್ಮಿಂಗ್ ಮೇಲೆ ಪ್ರಶ್ನೆ ಕೇಳ್ಬೋದು, ಗ್ರೀನ್ ಹೌಸ್ ಎಫೆಕ್ಟ್ ಮೇಲೆ ಪ್ರಶ್ನೆ ಕೇಳ್ಬೋದು, ಓಝೋನ್ ಥಿನ್ನಿಂಗ್ ಮೇಲೆ ಪ್ರಶ್ನೆ ಕೇಳ್ಬೋದು. ಆಮೇಲೆ ವಿಶ್ವಸಂಸ್ಥೆಯಲ್ಲಿ ಬರ್ತಕ್ಕಂತಹ ವಿಶ್ವಸಂಸ್ಥೆಯ ಬೇರೆ ಬೇರೆ ಅಂಗಸಂಸ್ಥೆಗಳು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಈ ಎನ್ವಿರಾನ್ಮೆಂಟ್ ವಿಷಯಕ್ಕೆ ಸಂಬಂಧಪಟ್ಟಂತೆ ಹೇಗೆ ಕೆಲಸಗಳನ್ನ ಮಾಡ್ತಾ ಇವೆ, ಸೊ ಆ ಒಂದು ಕಾರ್ಯಕ್ರಮಗಳ ಇಂಪ್ಲಿಮೆಂಟೇಷನ್ ಸಂಬಂಧಪಟ್ಟಿರ್ತಕ್ಕಂಥ ಪ್ರಶ್ನೆಗಳನ್ನ ಕೇಳ್ಬೋದು. ಸೊ ಹೀಗೆ ಇಂಟರ್ನ್ಯಾಷನಲ್ ವಿಷಯದಲ್ಲಿ ಸಾಕಷ್ಟು ವಿಷಯಗಳು ಬರ್ತವೆ. ಸೊ ಆ ಒಂದು ವಿಷಯದ ಮೇಲೆ ನಿಮಗೆ ಪ್ರಶ್ನೆಗಳನ್ನ ಕೇಳಲಾಗತ್ತೆ, ಹೌದಾ? ಸೊ ಈ ಒಂದು ಇಂಟರ್ನ್ಯಾಷನಲ್ ರಿಲೇಷನ್ ನಲ್ಲಿ ವಿಶ್ವಸಂಸ್ಥೆ ಈಗಾಗಲೇ ಸಾಕಷ್ಟು ಪ್ರಯತ್ನವನ್ನ ಮಾಡ್ತಾ ಇದೆ ಇಂಟರ್ನ್ಯಾಷನಲ್ ಪೀಸ್ ಅಂಡ್ ಸೆಕ್ಯೂರಿಟಿಯನ್ನ ಮೇಂಟೈನ್ ಮಾಡೋದಕ್ಕೆ. ಅಂದ್ರೆ ಅಂತಾರಾಷ್ಟ್ರೀಯ ಶಾಂತಿ ಮತ್ತು ಸುರಕ್ಷತೆಗಾಗಿ ಈ ಒಂದು ವಿಶ್ವಸಂಸ್ಥೆಯನ್ನು ಸಾಕಷ್ಟು ಪ್ರಯತ್ನ ಮಾಡ್ತಾ ಇದೆ. ಆದರೂ ಕೂಡ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇವತ್ತಿಗೆ ನಾವು ಶಾಂತಿ ಮತ್ತು ಸುರಕ್ಷತೆಯನ್ನ ಕಾಣ್ತಾ ಇಲ್ಲ. ಸೊ ಈ ಒಂದು ವಿಶ್ವಸಂಸ್ಥೆಯ ವೈಫಲ್ಯತೆಗೆ ಕಾರಣಗಳೇನು ಅಂತಕ್ಕಂಥ ಪ್ರಶ್ನೆಯನ್ನು ಕೇಳಬಹುದು ನಿಮಗೆ. ಆಮೇಲೆ ವಿಶ್ವಸಂಸ್ಥೆ ಇತ್ತೀಚೆಗೆ ಯಾವ ರೀತಿ ಕಾರ್ಯನಿರ್ವಹಿಸ್ತಾ ಇದೆ, ಅದು ಕಾರ್ಯನಿರ್ವಹಿಸ್ತಕ್ಕಂಥ ವ್ಯವಸ್ಥೆ ಸರಿಯಾಗಿದೆಯಾ ಅಂತಕ್ಕಂಥದ್ರ ಮೇಲೆ ಒಂದು ಎಸ್ಸೆ ಬರೀರಿ ಅಂತ ನಿಮಗೆ ಪ್ರಶ್ನೆ ಕೇಳಬಹುದು. ಸೊ ಯಾವುದೇ ಒಂದು ಇಂಟರ್ನ್ಯಾಷನಲ್ ಇಶ್ಯೂಸ್ಗೆ ಸಂಬಂಧಪಟ್ಟಂತೆ ಒಂದು ಪ್ರಶ್ನೆಯನ್ನ ಅಥವಾ ಒಂದು ವಿಷಯವನ್ನ ಎಸ್ಸೆನಲ್ಲಿ ನಿಮಗೆ ಕೇಳಲಾಗತ್ತೆ. ಅದೇ ರೀತಿ ಈ ಒಂದು ರಾಷ್ಟ್ರೀಯ ವಿಷಯಕ್ಕೆ ಸಂಬಂಧಪಟ್ಟಂತೆ ಅಂದ್ರೆ ನ್ಯಾಷನಲ್ ಇಶ್ಯೂಸ್ಗೆ ಸಂಬಂಧಪಟ್ಟಂತೆ ರಾಷ್ಟ್ರ ಮಟ್ಟದಲ್ಲಿ ಸಾಕಷ್ಟು ಇಶ್ಯೂಸ್ಗಳು ಕಂಡು ಬರ್ತವೆ. ಕರ್ನಾಟಕ ಭಾರತ ದೇಶದಲ್ಲಿ ನಾವು ಸರ್ಕಾರ ಜಾರಿಗೆ ತಂದಿರತಕ್ಕಂಥ ಕೆಲವೊಂದಿಷ್ಟು ಕಾರ್ಯಕ್ರಮಗಳ ಇಂಪ್ಲಿಮೆಂಟೇಷನ್ ಬಗ್ಗೆ ನಿಮಗೆ ಪ್ರಶ್ನೆಯನ್ನ ಕೇಳಬಹುದು. ಸರ್ಕಾರದ ಕಾರ್ಯನಿರ್ವಹಣೆ ಯಾವ ರೀತಿ ಇತ್ತು ಈ ಐದು ವರ್ಷಗಳ ಅವಧಿಯಲ್ಲಿ ಅಂತಕ್ಕಂಥದ್ರ ಬಗ್ಗೆ ನಿಮಗೆ ಪ್ರಶ್ನೆ ಕೇಳಬಹುದು. ಈ ದೇಶದ ಸಂಸದೀಯ ವ್ಯವಸ್ಥೆ ಸರಿಯಾಗಿ ಕಾರ್ಯನಿರ್ವಹಿಸ್ತಾ ಇದೆಯಾ ಅಂತಕ್ಕಂಥದ್ರ ಮೇಲೂ ನಿಮಗೆ ಪ್ರಶ್ನೆಯನ್ನ ಕೇಳಬಹುದು. ಸಂಸದೀಯ ವ್ಯವಸ್ಥೆಯ ಏಳು ಬೀಳಿನ ಬಗ್ಗೆ ಪ್ರಶ್ನೆಯನ್ನ ನಿಮಗೆ ಕೇಳಬಹುದು. ಆಮೇಲೆ ಭಾರತದ ಪ್ರಜಾಪ್ರಭುತ್ವ ವ್ಯವಸ್ಥೆಯು ಸಮರ್ಪಕವಾಗಿ ಕಾರ್ಯನಿರ್ವಹಿಸ್ತಾ ಇದೆಯಾ ಅಂತಕ್ಕಂಥದ್ರ ಮೇಲೆ ಪ್ರಶ್ನೆ ಕೇಳಬಹುದು. ಆಮೇಲೆ ಮಾನವನ ಮೂಲಭೂತ ಹಕ್ಕುಗಳು ಭಾರತದಲ್ಲಿ ಸಮರ್ಪಕವಾಗಿ ರಕ್ಷಣೆಗೊಳಪಟ್ಟಿವೆಯಾ ಅಂತಕ್ಕಂಥದ್ರ ಮೇಲೆ ಪ್ರಶ್ನೆ ನಿಮಗೆ ಕೇಳಬಹುದು. ಹೀಗೆ ನ್ಯಾಷನಲ್ ಇಶ್ಯೂ ಅಂತಕ್ಕಂಥದ್ದು ಸಾಕಷ್ಟು ವಿಷಯಗಳನ್ನು ಒಳಗೊಂಡಿದೆ. ಈ ಒಂದು ಈ ಭಾರತ ದೇಶದಲ್ಲಿ ಕೆಲವೊಂದಿಷ್ಟು ಈ ಅಂತಾರಾಷ್ಟ್ರೀಯ ವ್ಯಕ್ತಿಗಳು ಕಳ್ಳ ಮಾರ್ಗದಿಂದ ಎಂಟ್ರೆನ್ಸ್ ಹೊಡೆದು ಭಾರತದಲ್ಲಿ ಏನು ಅಕ್ರಮವಾಗಿ ವಲಸೆಯನ್ನು ಮಾಡಿಕೊಂಡು ಅಕ್ರಮವಾಗಿ ವಾಸ ಮಾಡ್ತಾ ಇದ್ದಾರೆ. ಸೊ ಇವರ ಬಗ್ಗೆನೂ ಕೂಡ ಪ್ರಶ್ನೆಯನ್ನ ಕೇಳಬಹುದು. ಹೀಗೆ ಈಗ ಅಂತಾರಾಷ್ಟ್ರೀಯ ವಿಷಯಕ್ಕೆ ಸಂಬಂಧಪಟ್ಟಂತೆ ಭಾರತ ಮತ್ತು ಪಾಕಿಸ್ತಾನದ ರಿಲೇಷನ್ ಬಗ್ಗೆ ಪ್ರಶ್ನೆಯನ್ನ ಕೇಳಬಹುದು. ಆಮೇಲೆ ಚೀನಾ ಮತ್ತು ಭಾರತದ ಬಗ್ಗೆ ನಿಮಗೆ ಪ್ರಶ್ನೆಯನ್ನ ಕೇಳಬಹುದು. ಹೀಗೆ ಸಾಕಷ್ಟು ವಿಷಯಗಳು ಬರ್ತವೆ. ಸೊ ಆ ಒಂದು ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ವಿಷಯಕ್ಕೆ ಸಂಬಂಧಪಟ್ಟಂತೆ ಒಂದು ವಿಷಯದ ಮೇಲೆ ನಿಮಗೆ ಪ್ರಬಂಧ ಬರೆಯೋದಕ್ಕೆ ಒಂದು ವಿಷಯವನ್ನ ಕೇಳಲಾಗಿರುತ್ತೆ. ಸೊ ಅಲ್ಲಿ ಕೊಟ್ಟಿರ್ತಕ್ಕಂತಹ ಹಲವಾರು ಎಸ್ಸೆಗಳಲ್ಲಿ ಒಂದು ವಿಷಯವನ್ನ ಅಥವಾ ಒಂದು ವಿಷಯ ಯಾವ್ದರ ಮೇಲೆ ನಿಮಗೆ ಪ್ರಬುದ್ಧತೆ ಇದೆಯೋ ಆ ಒಂದು ವಿಷಯವನ್ನ ಆಯ್ಕೆ ಮಾಡಿಕೊಂಡು ನೀವು ಎಸ್ಸೆ ಬರೆದ್ರೆ ಒಳ್ಳೆಯ ಅಂಕಗಳನ್ನ ಗಳಿಸುವುದಕ್ಕೆ ಸಾಧ್ಯವಾಗತ್ತೆ. ಹೌದಾ? ಸೊ ರಾಜ್ಯ ಮತ್ತು ಆಂತರಿಕ ವಿಷಯ ಅಂತಂದ್ರೆ ಈ ಸ್ಥಳೀಯ ವಿಷಯಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆಗಳನ್ನ ಸಾಕಷ್ಟು ವಿಷಯದ ಮೇಲೆ ನಿಮಗೆ ಪ್ರಶ್ನೆಗಳನ್ನ ಕೇಳ್ಬೋದು. ಈ ಕರ್ನಾಟಕ ರಾಜ್ಯಕ್ಕೆ ಸಂಬಂಧಪಟ್ಟಂತೆ ಅಂತಾರಾಜ್ಯ ವಿವಾದಗಳೇನು ಕಂಡು ಬರ್ತವೆ, ಅದು ನದಿ ವಿವಾದ ಆಗಿರ್ಬೋದು, ಗಡಿ ವಿವಾದ ಆಗಿರ್ಬೋದು, ಆಮೇಲೆ ಇತ್ತೀಚೆಗೆ ಕರ್ನಾಟಕದಲ್ಲಿ ಲಿಂಗಾಯತ ಪ್ರತ್ಯೇಕ ಧರ್ಮಕ್ಕಾಗಿ ಹೋರಾಟ ನಡೀತು ಅಂಥ ವಿಷಯದ ಬಗ್ಗೆ ಆಗಿರ್ಬೋದು, ಆಮೇಲೆ ಇತ್ತೀಚೆಗೆ ಕರ್ನಾಟಕ ರಾಜ್ಯದಲ್ಲಿ ಸ್ಥಾಪನೆ ಆಗಿರ್ತಕ್ಕಂಥ ಸಮ್ಮಿಶ್ರ ಸರ್ಕಾರದ ಬಗ್ಗೆ ಆಗಿರ್ಬೋದು, ಆಮೇಲೆ ಕರ್ನಾಟಕ ರಾಜ್ಯದಲ್ಲಿ ಸರ್ಕಾರ ಜಾರಿಗೆ ತಂದಿರತಕ್ಕಂಥ ಹಲವಾರು ಕಾರ್ಯಕ್ರಮಗಳು ಯಾವ ರೀತಿ ಅನುಷ್ಠಾನಗೊಳ್ತಾ ಇವೆ ಅದರ ಬಗ್ಗೆ ನಿಮಗೆ ಪ್ರಶ್ನೆ ಕೇಳ್ಬೋದು. ಆಮೇಲೆ ಕೃಷಿಗೆ ಸಂಬಂಧಪಟ್ಟಂತೆ ಪ್ರಶ್ನೆಗಳನ್ನ ಕೇಳ್ಬೋದು, ರೈತರು ಎದುರಿಸ್ತಿರ್ತಕ್ಕಂಥ ಸಮಸ್ಯೆಗಳ ಬಗ್ಗೆ ಪ್ರಶ್ನೆಯನ್ನ ಕೇಳ್ಬೋದು. ಆಮೇಲೆ ಕರ್ನಾಟಕ ಒಂದು ಮಳೆ ಕಡಿಮೆಯನ್ನು ಪಡಿತಕ್ಕಂಥ ರಾಜ್ಯ ಆಗಿರೋದ್ರಿಂದ ಕರ್ನಾಟಕದಲ್ಲಿ ಇರ್ತಕ್ಕಂಥ ಬರಗಾಲದ ಸಮಸ್ಯೆಗೆ ಪರಿಹಾರವನ್ನ ಕೇಳಿ ನಿಮಗೆ ಪ್ರಶ್ನೆಯನ್ನ ಕೇಳ್ಬೋದು. ಹೀಗೆ ರಾಜ್ಯ ಮತ್ತು ಸ್ಥಳೀಯ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಾಕಷ್ಟು ಪ್ರಶ್ನೆಗಳನ್ನ ಕೇಳೋದಕ್ಕೆ ಅಥವಾ ವಿಷಯಗಳನ್ನ ಕೇಳೋದಕ್ಕೆ ಇಲ್ಲಿ ಅವಕಾಶವಿದ್ದು, ಸೊ ಆ ಒಂದು ರಾಜ್ಯ ಮತ್ತು ಸ್ಥಳೀಯ ವಿಷಯಕ್ಕೆ ಸಂಬಂಧಪಟ್ಟಂತೆ ಒಂದು ಪ್ರಬಂಧ ಮತ್ತು ಅಂತಾರಾಷ್ಟ್ರೀಯ ಮತ್ತು ರಾಷ್ಟ್ರೀಯ ವಿಷಯಕ್ಕೆ ಸಂಬಂಧಪಟ್ಟಂತೆ ಒಂದು ಪ್ರಬಂಧ, ಒಟ್ಟು ಎರಡು ಪ್ರಬಂಧಗಳನ್ನ ಸರಿಯಾಗಿ ಆಯ್ಕೆ ಮಾಡಿಕೊಂಡು ನೀವು ಬರೆದ್ರೆ ಎರಡು ನೂರ ಐವತ್ತಕ್ಕೆ ಕನಿಷ್ಠ ನೂರ ಐವತ್ತು ಅಂಕಗಳನ್ನ ಪಡ್ಕೊಂಡ್ರೆ ಅದು ಒಳ್ಳೆಯ ಅಂಕಗಳನ್ನ ಪಡೆದುಕೊಂಡ ಹಾಗೆ. ಹೌದಾ? ಸೊ ಹೀಗೆ ಸೊ ಈ ಒಂದು ಎಸ್ಸೆಯನ್ನ ನೀವು ಆಯ್ಕೆ ಮಾಡಿಕೊಂಡು ಉತ್ತರ ಬರಿಬೇಕಾಗತ್ತೆ. ಇದರಲ್ಲಿ ಒಳ್ಳೆಯ ಹ್ಯಾಂಡ್ ರೈಟಿಂಗ್ ಇರಬೇಕು. ಆಮೇಲೆ ಒಂದು ಈ ಒಂದು ಪ್ರೆಸೆಂಟೇಶನ್ ಏನಿದೆಯಲ್ಲ ಎಸ್ಸೆ ಬರೀತಕ್ಕಂಥದ್ದು, ಅದು ಚೆನ್ನಾಗಿದ್ರೆ ಒಳ್ಳೆಯ ಅಂಕಗಳು ಬರ್ತಾವ. ಸೊ ನೆಕ್ಸ್ಟ್ ನೋಡೋಣ ಪತ್ರಿಕೆ ಎರಡರ ಬಗ್ಗೆ. ಓಕೆನಾ? ಈ ಪತ್ರಿಕೆ ಎರಡು ಅಂತಕ್ಕಂಥದ್ದು ಇದನ್ನು ನಾವು ಜಿ ಕೆ ಪೇಪರ್ ಒಂದ್ ಅಂತ ಕರಿತೀವಿ. ಅಂದ್ರೆ ಇದು ಎರಡನೇ ಪತ್ರಿಕೆ ಆಗಿರೋದ್ರಿಂದ ಪತ್ರಿಕೆ ಎರಡು ಅಂತ ಕರಿದೀವಿ. ಆದ್ರೆ ಪತ್ರಿಕೆ ಒಂದ್ ಯಾವ್ದಿತ್ತು, ಎಸ್ಸೆ ಇತ್ತು, ಅದಕ್ಕೆ ನಾವು ಇದನ್ನ ಪತ್ರಿಕೆ ಎರಡು ಅಂತ ಕರಿದೀವಿ. ಆದ್ರೆ ಇದು ಜಿ ಕೆ ಪೇಪರ್ ಟೂ ಅಲ್ಲ, ಜಿ ಕೆ ಪೇಪರ್ ಒನ್. ಪತ್ರಿಕೆ ಎರಡು ಜಿ ಕೆ ಪೇಪರ್ ಒನ್. ಹೌದಾ? ಸೊ ಈ ಒಂದು ಪತ್ರಿಕೆಯಲ್ಲಿ ಯಾವ ವಿಷಯಗಳನ್ನ ಕವರ್ ಮಾಡಿರ್ತಾರೆ ಅಂತಂದ್ರೆ ಇತಿಹಾಸ ಮತ್ತು ಸಂಸ್ಕೃತಿಗೆ ಸಂಬಂಧಪಟ್ಟಂತೆ ಒಂದು ಸೆಕ್ಷನ್ ಇರುತ್ತೆ. ಆಮೇಲೆ ಸಾಮಾಜಿಕ ಮತ್ತು ರಾಜಕೀಯ ವಿಷಯಕ್ಕೆ ಸಂಬಂಧಪಟ್ಟಂತೆ ಮತ್ತೊಂದು ಸೆಕ್ಷನ್ ಇರುತ್ತೆ. ಆಮೇಲೆ ಭಾರತದ ಆರ್ಥಿಕತೆಗೆ ಸಂಬಂಧಪಟ್ಟಂತೆ ಮತ್ತೊಂದು ಸೆಕ್ಷನ್ ಇರುತ್ತೆ. ಸೊ ಈ ಮೂರು ಸೆಕ್ಷನ್ಗಳು ಸೇರಿ ಎರಡು ನೂರ ಐವತ್ತು ಅಂಕಗಳಿಗೆ ನಿಮಗೆ ಇಲ್ಲಿ ಪ್ರಶ್ನೆಗಳನ್ನ ಕೇಳಲಾಗಿರುತ್ತೆ. ಸೊ ಈ ಇತಿಹಾಸ ಮತ್ತು ಸಂಸ್ಕೃತಿ ವಿಷಯಕ್ಕೆ ಸಂಬಂಧಪಟ್ಟಂತೆ ಏನೆಲ್ಲ ಸಿಲೆಬಸ್ ಅನ್ನು ಒಳಗೊಂಡಿರುತ್ತೆ ಅಂತಂದ್ರೆ ಭಾರತದಲ್ಲಿ ಕಂಡು ಬರ್ತಕ್ಕಂತಹ ಕಲೆ ಮತ್ತು ಆರ್ಟ್ ಅಂಡ್ ಆರ್ಕಿಟೆಕ್ಚರ್, ಕಲೆ ಮತ್ತು ವಾಸ್ತುಶಿಲ್ಪ ಆಗಿರ್ಬೋದು, ಇಲ್ಲಿರ್ತಕ್ಕಂಥ ಸಾಹಿತ್ಯ ಆಗಿರ್ಬೋದು, ಇಲ್ಲಿರ್ತಕ್ಕಂಥ ಸಂಸ್ಕೃತಿ ಆಗಿರ್ಬೋದು, ಇಲ್ಲಿರ್ತಕ್ಕಂಥ ಧರ್ಮ ಆಗಿರ್ಬೋದು, ಇವುಗಳ ಮೇಲೆ ಹೆಚ್ಚು ಫೋರ್ಕಾಸ್ಟ್ ಮಾಡಿರ್ತಕ್ಕಂತಹ ಸಿಲೆಬಸ್ ಅನ್ನ ಇತಿಹಾಸ ಮತ್ತು ಸಂಸ್ಕೃತಿಯಲ್ಲಿ ಕೊಡಲಾಗಿದೆ. ಸೊ ಇದನ್ನ ನೀವು ನೋಡಬಹುದು. ಈ ಒಂದು ಸಿಂಧೂ ನದಿ ನಾಗರಿಕತೆಗೂ ಮತ್ತು ವೇದಗಳ ಕಾಲದ ನಾಗರಿಕತೆಗೂ ಇರ್ತಕ್ಕಂತಹ ವ್ಯತ್ಯಾಸಗಳೇನು, ಆಮೇಲೆ ವೇದಗಳ ಕಾಲದಲ್ಲಿ ನಿರ್ಮಾಣ ಆಗಿರ್ತಕ್ಕಂಥ ಬೇರೆ ಬೇರೆ ರೀತಿಯ ಸಾಹಿತ್ಯಿಕ ಕೃತಿಗಳು ಯಾವುವು, ವೇದಗಳು, ಉಪನಿಷತ್ತುಗಳು, ಪುರಾಣಗಳು, ರಾಮಾಯಣ, ಮಹಾಭಾರತ, ಪಂಚತಂತ್ರ ಕಥೆಗಳು, ಆಮೇಲೆ ಅಲ್ಲಿಂದ ಹಿಡ್ಕೊಂಡು ಆ ಸಾಹಿತ್ಯ ಎಲ್ಲಿಯವರೆಗೆ ಬಂದು ರೀಚ್ ಆಗಿದೆ ಅಂತಂದ್ರೆ ಮೊಘಲರ ಸಾಹಿತ್ಯದ ಕೊಡುಗೆಗಳು ಅಲ್ಲಿಯವರೆಗೂ ಕೂಡ ಕವರ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಆಮೇಲೆ ಕಲೆ ಮತ್ತು ವಾಸ್ತುಶಿಲ್ಪಕ್ಕೆ ಸಂಬಂಧಪಟ್ಟಂತೆ ಮೌರ್ಯರ ಕಾಲದಲ್ಲಿ ಇರ್ತಕ್ಕಂಥ ಕಲೆ ಮತ್ತು ವಾಸ್ತುಶಿಲ್ಪ, ಈ ಕಡೆ ಕರ್ನಾಟಕಕ್ಕೆ ಬಂದ್ರೆ ರಾಷ್ಟ್ರಕೂಟರ ವಾಸ್ತುಶಿಲ್ಪ, ಚಾಲುಕ್ಯರ ವಾಸ್ತುಶಿಲ್ಪ, ಹೊಯ್ಸಳರ ವಾಸ್ತುಶಿಲ್ಪ, ಬಹಮನಿ ಸುಲ್ತಾನರ ವಾಸ್ತುಶಿಲ್ಪ ಮತ್ತು ಬಿಜಾಪುರದ ಆದಿಲ್ ಶಾಹಿಗಳ ವಾಸ್ತುಶಿಲ್ಪ, ಈ ಎಲ್ಲ ವಾಸ್ತುಶಿಲ್ಪಗಳನ್ನ ಕವರ್ ಮಾಡ್ತಕ್ಕಂಥ ಕೆಲಸವನ್ನ ಈ ಸಿಲೆಬಸ್ ನಲ್ಲಿ ಕೊಡಲಾಗಿದೆ. ಆಮೇಲೆ ನಮ್ಮ ದೇಶದಲ್ಲಿ ಇರ್ತಕ್ಕಂಥ ಧರ್ಮಗಳ ಬಗ್ಗೆ ಈ ಸಿಲೆಬಸ್ ನಲ್ಲಿ ಕವರ್ ಮಾಡಲಾಗಿದೆ. ನಮ್ಮ ದೇಶದಲ್ಲಿ ಬರ್ತಕ್ಕಂಥ ಹಿಂದೂ ಧರ್ಮ, ಮುಸ್ಲಿಂ ಧರ್ಮ, ಆಮೇಲೆ ಕ್ರಿಶ್ಚಿಯನ್ ಧರ್ಮ, ಆಮೇಲೆ ಬುದ್ಧ ಮತ್ತು ಜೈನ ಧರ್ಮ ಮತ್ತು ಸಿಖ್ ಧರ್ಮ, ಈ ಎಲ್ಲ ಧರ್ಮಗಳ ಬಗ್ಗೆನೂ ಕೂಡ ಕಂಪ್ಲೀಟ್ ಆಗಿ ಈ ಸಿಲೆಬಸ್ ನಲ್ಲಿ ಕವರ್ ಮಾಡಲಾಗಿದೆ. ಇದು ಸೆಕ್ಷನ್ ಇತಿಹಾಸಕ್ಕೆ ಸಂಬಂಧಪಟ್ಟಿದ್ದು. ಅದೇ ರೀತಿ ರಾಜಕೀಯ ಮತ್ತು ಸಾಮಾಜಿಕ ವಿಷಯಕ್ಕೆ ಸಂಬಂಧಪಟ್ಟಂತೆ ನಮ್ಮ ಭಾರತದಲ್ಲಿ ಪರಂಪರಾಗತವಾಗಿ ಬಂದಿರತಕ್ಕಂಥ ಸಂಪ್ರದಾಯವಾದಿ ಸಮಾಜ ಯಾವ ರೀತಿ ಮುಂಚೆ ಇತ್ತು, ಈಗ ಆಧುನಿಕವಾಗಿರ್ತಕ್ಕಂಥ ಸಮಾಜವಾಗಿ ಅದು ಹೇಗೆ ಪರಿವರ್ತನೆಯನ್ನು ಹೊಂದಿತು, ಸೊ ಈ ಒಂದು ಸಾಮಾಜಿಕ ವ್ಯವಸ್ಥೆಯ ಮೇಲೆ ರಾಜಕೀಯ ವ್ಯವಸ್ಥೆ ಹೇಗೆ ಪರಿಣಾಮ ಬೀರುತ್ತೆ, ಈ ಒಂದು ಸಾಮಾಜಿಕ ವ್ಯವಸ್ಥೆಗೂ ರಾಜಕೀಯ ವ್ಯವಸ್ಥೆಗೂ ಇರತಕ್ಕಂಥ ಸಂಬಂಧ ಏನು, ರಾಜಕೀಯದಲ್ಲಿರ್ತಕ್ಕಂಥ ಕಾರ್ಯಾಂಗ, ಶಾಸಕಾಂಗ ಮತ್ತು ನ್ಯಾಯಾಂಗಗಳು ಈ ನಮ್ಮ ಭಾರತದ ಸಾಂಪ್ರದಾಯಿಕ ಸಾಮಾಜಿಕ ವ್ಯವಸ್ಥೆಯ ಮೇಲೆ ಹೇಗೆ ಪರಿಣಾಮ ಬೀರ್ತವೆ, ಸೊ ಈ ಎಲ್ಲ ಅಂಶಗಳನ್ನ ಅಧ್ಯಯನ ಮಾಡತಕ್ಕಂತಹ ಸಿಲೆಬಸ್ ಅನ್ನ ಈ ಸಾಮಾಜಿಕ ಮತ್ತು ರಾಜಕೀಯ ವಿಷಯಕ್ಕೆ ಸಂಬಂಧಪಟ್ಟಂತೆ ಸಿಲೆಬಸ್ ಅನ್ನ ಕೊಡಲಾಗಿದೆ. ಸೊ ಈ ಪೇಪರ್ ನಲ್ಲಿ ಸಂವಿಧಾನದ ಕೆಲವು ಅಂಶಗಳನ್ನು ಕೂಡ ಸಿಲೆಬಸ್ ನಲ್ಲಿ ಕೊಟ್ಟಿದ್ದಾರೆ. ಬಟ್ ನೀವು ಆನ್ಸರ್ ಬರೆಯುವಾಗ ಆ ಸಂವಿಧಾನಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಪ್ರಶ್ನೆಗಳು ಬಂದಾಗ ಅದನ್ನ ಸಾಮಾಜಿಕವಾಗಿ ಲಿಂಕ್ ಮಾಡಿ ಆನ್ಸರ್ ಮಾಡಬೇಕೇ ಹೊರತು ಸಂವಿಧಾನಾತ್ಮಕ ರೀತಿಯಲ್ಲಿ ಆನ್ಸರ್ ಬರೆದ್ರೆ ನಿಮಗೆ ಕಡಿಮೆ ಅಂಕಗಳು ಬರ್ತಾವ. ಯಾಕಂತಂದ್ರೆ ಈ ರಾಜಕೀಯ ವಿಷಯವನ್ನ ಇಲ್ಲಿ ಸೋಷಿಯಲ್ ಇಶ್ಯೂಗೆ ಲಿಂಕ್ ಮಾಡಿ ಕೊಡಲಾಗಿದೆ. ಆ ಕಾರಣಕ್ಕೋಸ್ಕರ ಅಲ್ಲಿ ಬರ್ತಕ್ಕಂಥ ಸಂವಿಧಾನಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಯಾವುದೇ ಪ್ರಶ್ನೆಯನ್ನ ಭಾರತದ ಸಾಮಾಜಿಕ ಸಮಸ್ಯೆಗಳನ್ನ ಪರಿಹರಿಸಲು ಆ ರಾಜಕೀಯ ಸಂಸ್ಥೆ ಹೇಗೆ ಸಹಾಯ ಆಗತ್ತೆ ಅನ್ನೋದನ್ನ ನೀವು ಲಿಂಕ್ ಮಾಡಿ ಆನ್ಸರ್ ಬರಿಬೇಕಾಗತ್ತೆ. ಸೊ ನೆಕ್ಸ್ಟ್ ನೋಡೋಣ ಭಾರತದ ಆರ್ಥಿಕತೆಗೆ ಸಂಬಂಧಪಟ್ಟಂತೆ. ಸೊ ಭಾರತದ ಅರ್ಥವ್ಯವಸ್ಥೆ ಯಾವ ರೀತಿ ಇದೆ, ಭಾರತದ ಅರ್ಥವ್ಯವಸ್ಥೆ ಸ್ವತಂತ್ರದ ಸಂದರ್ಭದಲ್ಲಿ ಹೇಗಿತ್ತು, ಈಗ ಅದು ಯಾವ ರೀತಿ ಬದಲಾವಣೆ ಆಗಿದೆ, ಅಲ್ಲಿಂದ ಇಲ್ಲಿಯವರೆಗೆ ಗ್ರಾಮೀಣ ಅಭಿವೃದ್ಧಿಯನ್ನ ಸಾಧನೆ ಮಾಡುವುದರ ಸಲುವಾಗಿ ಭಾರತದ ಆರ್ಥಿಕ ವ್ಯವಸ್ಥೆಯಲ್ಲಿ ಯಾವೆಲ್ಲ ಬದಲಾವಣೆಗಳನ್ನು ಸಾಧಿಸಲಾಗಿದೆ, ಆಮೇಲೆ ಪ್ರಾಥಮಿಕ ವಲಯ, ಆಮೇಲೆ ದ್ವಿತೀಯ ವಲಯ ಮತ್ತು ತೃತೀಯ ವಲಯಗಳಲ್ಲಿ ಯಾವೆಲ್ಲ ಬದಲಾವಣೆಗಳನ್ನ ಮಾಡಲಾಗಿದೆ ಅಂತಂದ್ರೆ ಕೃಷಿ ಕ್ಷೇತ್ರ, ಕೈಗಾರಿಕಾ ಕ್ಷೇತ್ರ ಮತ್ತು ಸೇವಾ ವಲಯಗಳಲ್ಲಿ ಏನೆಲ್ಲ ಬದಲಾವಣೆಗಳನ್ನ ಮಾಡಲಾಗಿದೆ, ಏನೆಲ್ಲ ಸಾಧನೆಗಳನ್ನ ಮಾಡಲಾಗಿದೆ, ಕರ್ನಾ ಭಾರತ ದೇಶದ ಕೈಗಾರಿಕಾ ವ್ಯವಸ್ಥೆಯಲ್ಲಿ ಏನೆಲ್ಲ ಬದಲಾವಣೆಯನ್ನು ಮಾಡಲಾಗಿದೆ, ಆಮೇಲೆ ಯೋಜನಾ ಅವಧಿಯಲ್ಲಿ ಭಾರತದಲ್ಲಿ ಏನೆಲ್ಲ ಬದಲಾವಣೆಯನ್ನ ಮಾಡಲಾಗಿದೆ, ಈಗ ಸದ್ಯಕ್ಕೆ ನೀತಿ ಆಯೋಗ ಏನು ಬಂದಿದೆ, ಇಲ್ಲಿಯವರೆಗೆ ಒಟ್ಟು ಭಾರತದ ಅರ್ಥವ್ಯವಸ್ಥೆಯಲ್ಲಿ ಏನೆಲ್ಲ ಬದಲಾವಣೆಗಳು ಕಂಡು ಬಂದಿವೆ, ಸೊ ಆ ವಿಷಯಗಳಿಗೆ ಸಂಬಂಧಪಟ್ಟಂತೆ ಭಾರತದ ಆರ್ಥಿಕತೆಯಲ್ಲಿ ನಿಮಗೆ ಸಿಲೆಬಸ್ ಅನ್ನ ಕವರ್ ಮಾಡಲಾಗಿದೆ. ಹೌದಾ? ಸೊ ಹೀಗೆ ಈ ಮೂರು ಸೆಕ್ಷನ್ಗಳನ್ನ ಸೇರಿ ಪತ್ರಿಕೆ ಎರಡು ಜಿ ಕೆ ಪೇಪರ್ ಒಂದರಲ್ಲಿ, ಇದನ್ನ ಜಿ ಕೆ ಪೇಪರ್ ಒಂದಂತ ಕನ್ಸಿಡರ್ ಮಾಡಿ. ಹೌದಾ? ಸೊ ಜಿ ಕೆ ಪೇಪರ್ ಒಂದರಲ್ಲಿ ಈ ಪತ್ರಿಕೆ ಎರಡರಲ್ಲಿ ಒಟ್ಟು ಎರಡ್ ನೂರ ಐವತ್ತು ಅಂಕಗಳನ್ನ ಈ ಮೂರು ಸೆಕ್ಷನ್ಸ್ ಗಳಲ್ಲಿ ಕವರ್ ಮಾಡಲಾಗಿದೆ. ಓಕೆನಾ? ಸೊ ನೆಕ್ಸ್ಟ್ ನೋಡೋಣ ಪತ್ರಿಕೆ ಮೂರು ಜಿ ಕೆ ಪೇಪರ್ ಟೂ. ಇದು ಪತ್ರಿಕೆ ಮೂರು ಜಿ ಕೆ ಪೇಪರ್ ಟೂ. ಇದರಲ್ಲಿ ಬರ್ತಕ್ಕಂಥ ಸೆಕ್ಷನ್ ಒಂದು ಜಾಗ್ರಫಿ, ಇನ್ನೊಂದು ಇಂಡಿಯನ್ ಕಾನ್ಸ್ಟಿಟ್ಯೂಷನ್, ಆಮೇಲೆ ಪಬ್ಲಿಕ್ ಅಡ್ಮಿನಿಸ್ಟ್ರೇಷನ್ ಮತ್ತು ಇಂಟರ್ನ್ಯಾಷನಲ್ ರಿಲೇಷನ್ಸ್. ಅಂದ್ರೆ ಈ ಭೂಗೋಳಶಾಸ್ತ್ರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಪ್ರಶ್ನೆಗಳನ್ನ ಅಥವಾ ಸಿಲೆಬಸ್ ಅನ್ನ ಕೊಡಲಾಗಿದೆ. ಆಮೇಲೆ ಭಾರತದ ಸಂವಿಧಾನಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಸಿಲೆಬಸ್ ಅನ್ನ ಕೊಡಲಾಗಿದೆ. ಆಮೇಲೆ ಸಾರ್ವಜನಿಕ ಆಡಳಿತ ಮತ್ತು ಅಂತಾರಾಷ್ಟ್ರೀಯ ಸಂಬಂಧಗಳು ಈ ವಿಷಯಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ಸಿಲೆಬಸ್ ಅನ್ನ ನಿಮಗೆ ಇದರಲ್ಲಿ ಕೊಡಲಾಗಿದೆ. ಈ ಭೂಗೋಳದಲ್ಲಿ ಜಾಗತಿಕ ಭೂಗೋಳ ಅಂದ್ರೆ ಪ್ರಪಂಚದ ಭೂಗೋಳವನ್ನ ಕವರ್ ಮಾಡಲಾಗಿದೆ, ಭಾರತದ ಭೂಗೋಳವನ್ನ ಕವರ್ ಮಾಡಲಾಗಿದೆ ಮತ್ತು ಕರ್ನಾಟಕದ ಭೂಗೋಳಶಾಸ್ತ್ರವನ್ನು ಕೂಡ ಕವರ್ ಮಾಡಲಾಗಿದೆ. ಈಗ ನೀವು ಪ್ರಪಂಚದ ಭೂಗೋಳಶಾಸ್ತ್ರವನ್ನು ತೆಗೆದುಕೊಂಡಾಗ ಸೊ ಅದರಲ್ಲಿ ಫಿಸಿಕಲ್ ಜಾಗ್ರಫಿ ಬಗ್ಗೆ ಬಹಳ ಇಂಪಾರ್ಟೆನ್ಸ್ ಕೊಟ್ಟು ಕವರ್ ಮಾಡಿದ್ದಾರೆ. ಸೊ ಅದರಲ್ಲಿ ಲಿಥೋಸ್ಪಿಯರ್ ಆಗಿರ್ಬೋದು, ಅಟ್ಮಾಸ್ಫಿಯರ್ ಆಗಿರ್ಬೋದು ಮತ್ತು ಹೈಡ್ರೋಸ್ಪಿಯರ್ ಆಗಿರ್ಬೋದು. ಅಂದ್ರೆ ಜಲಗೋಳ, ಆಮೇಲೆ ವಾಯುಗೋಳ, ಆಮೇಲೆ ಶಿಲಾಗೋಳ. ಆ ಶಿಲಾಗೋಳದಲ್ಲಿ ಬರ್ತಕ್ಕಂಥ ಭೂಕಂಪ, ಜ್ವಾಲಾಮುಖಿ, ಮರುಭೂಮಿ, ಹೀಗೆ ಬೇರೆ ಬೇರೆ ಅಂಶಗಳನ್ನೆಲ್ಲವನ್ನು ಕವರ್ ಮಾಡಿದ್ದಾರೆ. ಆಮೇಲೆ ಭಾರತದ ಭೂಗೋಳ ಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಭಾರತದಲ್ಲಿ ಬರ್ತಕ್ಕಂತಹ ಈ ಒಂದು ಸ್ವಾಭಾವಿಕ ಸಸ್ಯವರ್ಗದ ಬಗ್ಗೆ, ಆಮೇಲೆ ಭಾರತದಲ್ಲಿ ಬರ್ತಕ್ಕಂಥ ನದಿಗಳ ಬಗ್ಗೆ, ಭಾರತದಲ್ಲಿ ಬರ್ತಕ್ಕಂಥ ಅರಣ್ಯ ಸಂಪತ್ತಿನ ಬಗ್ಗೆ, ಹೀಗೆ ಬೇರೆ ಬೇರೆ ಅಂಶಗಳನ್ನ ಭಾರತದ ಒಂದು ಭೂಗೋಳ ಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಕವರ್ ಮಾಡಿದ್ದಾರೆ. ಆಮೇಲೆ ಕರ್ನಾಟಕಕ್ಕೆ ಸಂಬಂಧಪಟ್ಟಂತೆ ಕರ್ನಾಟಕದ ಸ್ವಾಭಾವಿಕ ಸಸ್ಯವರ್ಗ ಯಾವ ರೀತಿ ಬರುತ್ತೆ, ಆಮೇಲೆ ಕರ್ನಾಟಕದಲ್ಲಿ ಬರ್ತಕ್ಕಂತಹ ಮಳೆಯ ಪ್ರಮಾಣ ಎಷ್ಟಿದೆ, ಆಮೇಲೆ ಕರ್ನಾಟಕದಲ್ಲಿ ಬರ್ತಕ್ಕಂತಹ ಒಂದು ಕ್ರಾಪ್ ಪ್ಯಾಟರ್ನ್, ಬೆಳೆಯ ಪ ಒಂದು ಪದ್ಧತಿ ಯಾವ ರೀತಿ ಇದೆ, ಸೊ ಇಲ್ಲಿ ಯಾವ ಯಾವ ಬೆಳೆಗಳನ್ನ ಬೆಳೆಯಲಾಗ್ತದೆ, ಇಲ್ಲಿ ಮಳೆಯ ಪ್ರಮಾಣ ಎಷ್ಟು ಬರುತ್ತೆ, ಸೊ ಹೀಗೆಲ್ಲ ಅಂಶಗಳನ್ನ ಕವರ್ ಮಾಡ್ತಕ್ಕಂತಹ ಒಂದು ಸಿಲೆಬಸ್ ಅನ್ನ ಈ ಒಂದು ಜಿಯೋಗ್ರಫಿ ವಿಷಯಕ್ಕೆ ಸಂಬಂಧಪಟ್ಟಂತೆ ನಿಮಗೆ ಕೊಡಲಾಗಿದೆ. ಆಮೇಲೆ ಭಾರತದ ಸಂವಿಧಾನದ ವಿಷಯಕ್ಕೆ ಸಂಬಂಧಪಟ್ಟಂತೆ ಭಾರತದ ಸಂವಿಧಾನದ ಲಕ್ಷಣಗಳ ಬಗ್ಗೆ ಹಿಡ್ಕೊಂಡು ಭಾರತದಲ್ಲಿ ಸಂವಿಧಾನಿಕ ತಿದ್ದುಪಡಿಗಳವರೆಗೂ ಕೂಡ ಭಾರತ ಸಂವಿಧಾನದಲ್ಲಿ ಬರ್ತಕ್ಕಂತಹ ಅಮೆಂಡ್ಮೆಂಟ್ಸ್ಗಳು, ಆಮೇಲೆ ಭಾರತದ ಸಂವಿಧಾನದಲ್ಲಿ ಬರ್ತಕ್ಕಂಥ fundamental rights, directive principles of state policies, ಈ ಎಲ್ಲ ಅಂಶಗಳನ್ನ, ಆಮೇಲೆ ಭಾರತದ ಸಂವಿಧಾನದಲ್ಲಿ ಏಕಸದನ ಪದ್ಧತಿ ಮತ್ತು ದ್ವಿಸದನ ಪದ್ಧತಿ, ಸೊ ಅವುಗಳಿಂದ ಆಗ್ತಕ್ಕಂಥ ಉಪಯುಕ್ತತೆ ಮತ್ತು ಅನುಪ ಅನುಪಯುಕ್ತತೆ, ಸೊ ಈ ಎಲ್ಲ ಅಂಶಗಳನ್ನ ಕವರ್ ಮಾಡ್ತಕ್ಕಂಥ ಸಿಲೆಬಸ್ ಅನ್ನ ಈ ಭಾರತ ಸಂವಿಧಾನದ ಸೆಕ್ಷನ್ ನಲ್ಲಿ ನಿಮ್ಗೆ ಕೊಟ್ಟಿದ್ದಾರೆ. ಅದೇ ರೀತಿ ಸಾರ್ವಜನಿಕ ಆಡಳಿತಕ್ಕೆ ಸಂಬಂಧಪಟ್ಟಂತೆ ಸಾರ್ವಜನಿಕ ಆಡಳಿತ ಅಂದ್ರೆ ಏನು, ಸಾರ್ವಜನಿಕ ಆಡಳಿತದ ಅವಶ್ಯಕತೆ ಸರ್ಕಾರಕ್ಕೆ ಏನಿದೆ, ಆಮೇಲೆ ಸಾರ್ವಜನಿಕ ಆಡಳಿತದಲ್ಲಿ ಸಾರ್ವಜನಿಕ ಆಡಳಿತ ಅಂದ್ರೆ ಏನು, ಆಮೇಲೆ ಖಾಸಗಿ ಆಡಳಿತ ಅಂದ್ರೆ ಏನು, ಆಮೇಲೆ ಸಾರ್ವಜನಿಕ ಆಡಳಿತದಲ್ಲಿ ಒಂದು ಸಂಘಟನೆ ಅಂದ್ರೆ ಅದರ ಅರ್ಥ ಏನು, ಸಂಘಟದ ರಚನೆ ಏನಾಗಿರುತ್ತೆ, ಸಂಘಟನೆಯಲ್ಲಿ ಬರ್ತಕ್ಕಂಥ ಪ್ರಮುಖ ಭಾಗಗಳು, ಫಾರ್ ಎಕ್ಸಾಂಪಲ್ ಸಂಪರ್ಕ ಅಂತಕ್ಕಂಥದ್ದು ಬರುತ್ತೆ, ಡಿಸಿಷನ್ ಟೇಕಿಂಗ್ ಕೆಪಾಸಿಟಿ ಅಂತಕ್ಕಂಥದ್ದು ಅಂದ್ರೆ ನಿರ್ಧಾರವನ್ನು ತೆಗೆದುಕೊಳ್ತಕ್ಕಂಥ ವಿಷಯ ಬರುತ್ತೆ, ಆಮೇಲೆ ಒಂದು ಸಂಘಟನೆಯಿಂದ ಇನ್ನೊಂದು ಸಂಘಟನೆಗೆ ಸಂಪರ್ಕ ಮಾಡತಕ್ಕಂಥ ವಿಷಯ ಬರುತ್ತೆ. ಸೊ ಈ ಎಲ್ಲ ಅಂಶಗಳನ್ನ ಸಾರ್ವಜನಿಕ ಆಡಳಿತದಲ್ಲಿ ಕವರ್ ಮಾಡಲಾಗಿದೆ. ಆಮೇಲೆ ಅಂತಾರಾಷ್ಟ್ರೀಯ ವಿಷಯಕ್ಕೆ ಸಂಬಂಧಪಟ್ಟಂತೆ ಅಂತಾರಾಷ್ಟ್ರೀಯ ಸಂಬಂಧಗಳ ಬಗ್ಗೆನೂ ಕೂಡ ಇದೇ ಒಂದು ಸೆಕ್ಷನ್ ನಲ್ಲಿ ಕವರ್ ಮಾಡಲಾಗಿದೆ. ಸೊ ಇದು ಜಿ ಕೆ ಟು ಅಥವಾ ಪತ್ರಿಕೆ ಮೂರಕ್ಕೆ ಸಂಬಂಧಪಟ್ಟಂತೆ ಒಟ್ಟು ಎರಡು ನೂರ ಐವತ್ತು ಅಂಕಗಳಿಗೆ ಈ ಮೂರು ಸೆಕ್ಷನ್ ಮೇಲೆ ನಿಮಗೆ ಪ್ರಶ್ನೆಗಳನ್ನ ಕೇಳಲಾಗತ್ತೆ. ಸೊ ನೆಕ್ಸ್ಟ್ ನೋಡೋಣ ಜಿ ಕೆ ತ್ರೀ ಅಥವಾ ಪತ್ರಿಕೆ ನಾಲ್ಕು. ಸೊ ಇದರಲ್ಲಿ ಯಾವ ವಿಷಯಕ್ಕೆ ಸಂಬಂಧಪಟ್ಟಂತೆ ನಿಮಗೆ ಪ್ರಶ್ನೆಗಳನ್ನ ಕೇಳ್ತಾರೆ ಅಂತಂದ್ರೆ ಭಾರತದ ಅಭಿವೃದ್ಧಿಯಲ್ಲಿ ವಿಜ್ಞಾನ ಮತ್ತು ತಂತ್ರಜ್ಞಾನ ಈ ಒಂದು ಸೆಕ್ಷನ್ ನಲ್ಲಿ ಸೊ ನಿಮಗೆ ಸಾಕಷ್ಟು ಪ್ರಶ್ನೆಗಳನ್ನ ಕೇಳಲಾಗತ್ತೆ. ಸೊ ವಿಜ್ಞಾನ ತಂತ್ರಜ್ಞಾನ ಅಂದ್ರೆ ನೀವು ಇದನ್ನ ಸ್ಪೇಸ್ ಟೆಕ್ನಾಲಜಿ ಆಗಿ ನೋಡಬಹುದು. ಆಮೇಲೆ ಭಾರತದಲ್ಲಿ ವಿಜ್ಞಾನ ಮತ್ತು ತಂತ್ರಜ್ಞಾನವನ್ನ ಬಳಸಿಕೊಂಡು ಏನೆಲ್ಲ ಬದಲಾವಣೆಗಳನ್ನ ಸಾಧಿಸಲಾಗಿದೆ, ಆಮೇಲೆ ಈ ಒಂದು ಇನ್ಫಾರ್ಮೇಶನ್ ಟೆಕ್ನಾಲಜಿಗೆ ಸಂಬಂಧಪಟ್ಟಂತೆ ಭಾರತ ಎಷ್ಟು ಅಭಿವೃದ್ಧಿಯನ್ನು ಸಾಧಿಸ್ತಾ ಇದೆ. ಸೊ ಇವತ್ತು ಬ್ರಾಡ್ಬ್ಯಾಂಡ್ ಸೌಲಭ್ಯ ಆಗಿರ್ಬೋದು, ಇಂಟರ್ನೆಟ್ ಸೌಲಭ್ಯ ಆಗಿರ್ಬೋದು, ಮೊಬೈಲ್ ಬ್ಯಾಂಕಿಂಗ್ ಸೌಲಭ್ಯ ಆಗಿರ್ಬೋದು, ಇ ಬ್ಯಾಂಕಿಂಗ್ ಸೌಲಭ್ಯ ಆಗಿರ್ಬೋದು, ಆಮೇಲೆ ಇ ಹೆಲ್ತ್ ಅಂತಕ್ಕಂಥದ್ದು, ಆಮೇಲೆ ಇ ಎಜುಕೇಶನ್ ಅಂತಕ್ಕಂಥದ್ದು, ಹೀಗೆ ಏನೆಲ್ಲ ಬದಲಾವಣೆಯನ್ನ ನಮ್ಮ ಭಾರತದಲ್ಲಿ ಸಾಧಿಸಲಾಗಿದೆ. ಸೊ ಇದರ ಬಗ್ಗೆನೂ ನಿಮಗೆ ಅಲ್ಲಿ ಪ್ರಶ್ನೆಯನ್ನ ಕೇಳಲಾಗತ್ತೆ. ಆಮೇಲೆ ವಿಜ್ಞಾನದಲ್ಲಿ ಸುಧಾರಣೆ ಅಂತಕ್ಕಂಥದ್ದು ಅಂದ್ರೆ ನಾವು ವಿಜ್ಞಾನವನ್ನ ಬಳಸ್ಕೊಂಡು ಏನೆಲ್ಲ ಸುಧಾರಣೆಯನ್ನ ಮಾಡಿದ್ದೀವಿ, ಸೊ ಆ ವಿಷಯಗಳಿಗೆ ಸಂಬಂಧಪಟ್ಟಂತೆ ನಿಮಗೆ ಪ್ರಶ್ನೆಗಳನ್ನ ಕೇಳಲಾಗತ್ತೆ. ಸೊ ಈ ಕೃಷಿ ವಿಷಯಕ್ಕೆ ಸಂಬಂಧಪಟ್ಟಂತೆ ಏನೆಲ್ಲ ಸುಧಾರಣೆ ಮಾಡಿದ್ದೇವೆ, ಹಾರ್ಟಿಕಲ್ಚರ್ ವಿಷಯಕ್ಕೆ ಸಂಬಂಧಪಟ್ಟಂತೆ ಏನೆಲ್ಲ ಸುಧಾರಣೆ ಅಂದ್ರೆ ತೋಟಗಾರಿಕೆ ವಿಷಯಕ್ಕೆ ಸಂಬಂಧಪಟ್ಟಂತೆ ಏನೆಲ್ಲ ಸುಧಾರಣೆಗಳನ್ನ ಮಾಡಿದ್ದೇವೆ, ಆಮೇಲೆ ಪ್ರೀ ಹಾರ್ವೆಸ್ಟಿಂಗ್ ಆಮೇಲೆ ಪೋಸ್ಟ್ ಹಾರ್ವೆಸ್ಟಿಂಗ್ ಡೆವಲಪ್ಮೆಂಟ್ಸ್ ಅಂತಂದ್ರೆ ಈ ಕೊಯ್ಲೋ ಕೊಯ್ಲು ಪೂರ್ವ ತಂತ್ರಜ್ಞಾನ ಮತ್ತು ಕೊಯ್ಲೋತ್ತರದ ತಂತ್ರಜ್ಞಾನ, ಪ್ರೀ ಹಾರ್ವೆಸ್ಟ್ ಟೆಕ್ನಾಲಜಿ ಮತ್ತು ಪೋಸ್ಟ್ ಹಾರ್ವೆಸ್ಟ್ ಟೆಕ್ನಾಲಜಿ ಅಂದ್ರೆ ಬೆಳೆಯನ್ನ ಬಿತ್ತನೆ ಮಾಡುವ ಸಂದರ್ಭದಲ್ಲಿ ಇರ್ತಕ್ಕಂತಹ ಒಂದು ತಂತ್ರಜ್ಞಾನ, ಬೆಳೆಯನ್ನ ಕಟಾವು ಮಾಡಿದ ನಂತರ ನಾವು ಯಾವ ಯಾವ ತಂತ್ರಜ್ಞಾನಗಳನ್ನ ಬಳಸ್ತಾ ಇದ್ದೇವೆ, ಸೊ ಆ ಒಂದು ರೀತಿಯ ಯಾವೆಲ್ಲ ಸುಧಾರಣೆಗಳನ್ನ ನಾವು ಇವತ್ತು ಭಾರತದಲ್ಲಿ ಸಾಧಿಸಿದ್ದೇವೆ, ಆಮೇಲೆ ಜಾಗತಿಕವಾಗಿ ಸಾಧಿಸಿದ್ದೇವೆ, ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಈ ಒಂದು ಸೆಕ್ಷನ್ ನಲ್ಲಿ ಸಿಲೆಬಸ್ ಅನ್ನ ಕವರ್ ಮಾಡಲಾಗಿದೆ. ಆಮೇಲೆ ಪರಿಸರ ವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ ಸೊ ಇಲ್ಲಿ ಸಾಕಷ್ಟು ಎನ್ವಿರಾನ್ಮೆಂಟ್ ಆಸ್ಪೆಕ್ಟ್ ಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು, ಪ್ರಾಜೆಕ್ಟ್ ಟೈಗರ್ ಗೆ ಸಂಬಂಧಪಟ್ಟಿರ್ತಕ್ಕಂಥ ಪ್ರಶ್ನೆಯನ್ನ ಕೇಳ್ಬೋದು. ಆಮೇಲೆ ಈ ಒಂದು ನ್ಯಾಷನಲ್ ಪಾರ್ಕ್ಸ್ ಅಂತ ನಾವೇನ್ ಕರಿತೀವಿ, ರಾಷ್ಟ್ರೀಯ ಉದ್ಯಾನವನಗಳ ಬಗ್ಗೆ ನಿಮಗೆ ಪ್ರಶ್ನೆಯನ್ನ ಕೇಳ್ಬೋದು. ಆಮೇಲೆ ಈ ಒಂದು ವನ್ಯಜೀವಿ ಸಂರಕ್ಷಿತ ಪ್ರದೇಶಗಳಂತ ನಾವೇನ್ ಕರಿತೀವಿ, ಸೊ ಆ ವಿಷಯಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಆಮೇಲೆ ಎನ್ವಿರಾನ್ಮೆಂಟ್ಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಈ ಓಝೋನ್ ಡಿಪ್ಲೇಷನ್ ಆಗಿರ್ಬೋದು, ಸಿ ಎಫ್ ಸಿ ಪ್ರಮಾಣವನ್ನು ಬಳಕೆ ಮಾಡ್ತಕ್ಕಂಥದ್ದಾಗ್ಲಿ, ಸೊ ಆಮೇಲೆ ವಾಯು ಮಾಲಿನ್ಯಕ್ಕೆ ಕಾರಣವಾಗ್ತಕ್ಕಂಥ ಅಂಶಗಳು, ಆಮೇಲೆ ಈ ಒಂದು ಗಣಿಗಾರಿಕೆಯಿಂದ ಪರಿಸರದ ಮೇಲೆ ಆಗ್ತಕ್ಕಂಥ ದುಷ್ಪರಿಣಾಮ, ಆಮೇಲೆ ಗಣಿಗಾರಿಕೆಯಿಂದ ಈ ಸುತ್ತಮುತ್ತಲು ಇರ್ತಕ್ಕಂಥ ವನ್ಯಜೀವಿ ಸಂರಕ್ಷಿತ ತಾಣಗಳು ಮತ್ತು ಈ ಒಂದು ರಾಷ್ಟ್ರೀಯ ಉದ್ಯಾನವನಗಳ ಮೇಲೆ ಆಗ್ತಕ್ಕಂಥ ದುಷ್ಪರಿಣಾಮ, ಹೀಗೆ ಸಾಕಷ್ಟು ವಿಷಯಗಳ ಮೇಲೆ ಇಲ್ಲಿ ಒಳ್ಳೆಯ ಒಂದು ಸಿಲೆಬಸ್ ಅನ್ನ ಕೊಟ್ಟಿದ್ದಾರೆ. ಸೊ ಆ ಸಿಲೆಬಸ್ಸಿನ ಪ್ರಕಾರ ನಾವು ಪ್ರತಿಯೊಂದು ರೀಡೇಬಲ್ ಕಂಟೆಂಟ್ ಅನ್ನ, ಕ್ವಶನ್ಸ್ ಗಳನ್ನ ಮತ್ತು ಎಲ್ಲ ಡೈರೆಕ್ಷನ್ಸ್ ಗಳನ್ನ ಬಳಸಿ ನಿಮಗೆ ಕ್ವಶನ್ಸ್ ಗಳನ್ನ ಕೊಡ್ತೀವಿ. ಓಕೆನಾ? ಸೊ ಕ್ರಿಟಿಕಲ್ಲಿ ಕಮೆಂಟ್ ಆಗಿರ್ಬೋದು, ಕ್ರಿಟಿಕಲ್ಲಿ ಎಕ್ಸ್ಪ್ಲೇನ್ ಆಗಿರ್ಬೋದು, ಎಕ್ಸ್ಪ್ಲೇನ್ ಆಗಿರ್ಬೋದು, ಕಮೆಂಟ್ ಆಗಿರ್ಬೋದು, ಅಂದ್ರೆ ವಿಮರ್ಶಿಸಿ, ಆಮೇಲೆ ಟೀಕಾತ್ಮಕವಾಗಿ ವಿಮರ್ಶಿಸಿ, ಟೀಕಾತ್ಮಕವಾಗಿ ವಿವರಿಸಿ, ಚರ್ಚಿಸಿ, ಯಾವುದೇ ರೀತಿಯ ಡೈರೆಕ್ಷನ್ ಇದ್ರೂ ಆ ಪ್ರತಿಯೊಂದು ಡೈರೆಕ್ಷನ್ ಅಲ್ಲಿ ಯಾವ ರೀತಿ ಒಳ್ಳೆಯ ಉತ್ತರವನ್ನ ನೀವು ಬರಿಬಹುದು, ಇಂಟ್ರೊಡಕ್ಷನ್ ಅಲ್ಲಿ ಏನ್ ಬರಿಬಹುದು, ಬಾಡಿ ಆಫ್ the answer ಅಲ್ಲಿ ಏನ್ ಬರಿಬಹುದು, ಆಮೇಲೆ ಕನ್ಕ್ಲೂಷನ್ ಅಲ್ಲಿ ಏನ್ ಬರಿಬಹುದು, ಎಲ್ಲ ವಿಷಯವನ್ನ ಅತ್ಯಂತ ಅಚ್ಚುಕಟ್ಟಾಗಿ ಎಕ್ಸ್ಪ್ಲೇನ್ ಮಾಡಿ ನಿಮಗೆ ನಾನು ನಮ್ಮ ಮುಂದಿನ ವಿಡಿಯೋಗಳಲ್ಲಿ ಕೊಡ್ತೇವೆ. ಅದರ ಜೊತೆ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ರೀಡೇಬಲ್ ಕಂಟೆಂಟ್ ಅನ್ನು ಕೊಡ್ತೇವೆ. ಸೊ ಅದರ ಮೂಲಕ ನೀವು ಒಳ್ಳೆಯ ರ್ಯಾಂಕ್ ಅನ್ನು ಗಳಿಸೋದಕ್ಕೆ ಸಾಧ್ಯವಾಗುವ ರೀತಿಯಲ್ಲಿ ನಾನು ನಿಮಗೆ ಎಕ್ಸ್ಪ್ಲೇನ್ ಕೊಡ್ತೇವೆ. ಸೊ ಆಮೇಲೆ ಯಾವ ಯಾವ ಸಂದರ್ಭದಲ್ಲಿ ಆ ಆನ್ಸರ್ ನಲ್ಲಿ ಫ್ಲೋ ಚಾರ್ಟ್ ಬಳಸಬೇಕು, ಡೈಗ್ರಾಮ್ ಬಳಸಬೇಕು, ಕೊಟೇಶನ್ಸ್ ಹಾಕ್ಬೇಕು, ಇವೆಲ್ಲವನ್ನು ನಿಮಗೆ ನಾನು ಎಲ್ಲ ಟ್ರಿಕ್ಸ್ ಗಳನ್ನ ಹೇಳ್ಕೊಡ್ತೇನೆ. ಸೊ ನೆಕ್ಸ್ಟ್ ಐದನೇ ಪತ್ರಿಕೆ ನೈತಿಕತೆ, ಅಭಿಕ್ಷಮತೆ ಮತ್ತು ಸಮಗ್ರತೆ. ಹೌದಾ? ಸೊ ಒಂದು ಕೊಟ್ಟಂತಹ ಕೆಲಸವನ್ನು ಎಷ್ಟು ಸಮರ್ಥವಾಗಿ ಒಬ್ಬ ವ್ಯಕ್ತಿ ಎದುರಿಸಬಲ್ಲನೋ, ಅದನ್ನು ಜವಾಬ್ದಾರಿಯಿಂದ ಆ ಒಂದು ಕೆಲಸವನ್ನು ಪೂರ್ತಿಗೊಳಿಸಬಲ್ಲನೋ, ಅದನ್ನು ನಾವೇನಂತ ಕರಿತೀವಿ, ಆ ವ್ಯಕ್ತಿಯ ಒಂದು ಅಭಿಕ್ಷಮತೆ ಅಂತ ಕರಿತೀವಿ. ಹಾಗೆ ಸಾರ್ವಜನಿಕ ಆಡಳಿತದಲ್ಲಿ ನೀವೊಬ್ಬ ಅಧಿಕಾರಿಯಾಗಿ ನೈತಿಕತೆಯಿಂದ ಹೇಗೆ ನಡೆದುಕೊಳ್ಬೇಕು, ನಿಮ್ಮ ನೈತಿಕತೆ ಏನು, ನೀವು ಸಾರ್ವಜನಿಕ ಜೀವನದಲ್ಲಿ ಯಾವ ರೀತಿಯ ನೈತಿಕತೆಯನ್ನು ಹೊಂದಿರಬೇಕು, ಖಾಸಗಿ ಜೀವನದಲ್ಲಿ ಯಾವ ರೀತಿ ನೈತಿಕತೆಯನ್ನು ಹೊಂದಿರಬೇಕು, ನಿಮ್ಮ ಕೆಳಗಿನ ಅಧಿಕಾರಿಗಳ ಜೊತೆ ಯಾವ ರೀತಿ ನೀವು ನೈತಿಕತೆಯನ್ನು ಹೊಂದಿರಬೇಕು, ನೈತಿಕತೆಯಿಂದ ವರ್ತಿಸಬೇಕು, ಮೇಲಾಧಿಕಾರಿಯಿಂದ ಹೇಗೆ ನೈತಿಕತೆಯಿಂದ ವರ್ತಿಸಬೇಕು, ನಿಮ್ಮ ಜವಾಬ್ದಾರಿ ಏನು, ನಿಮ್ಮ ಹೊಣೆಗಾರಿಕೆ ಏನು, ನಿಮ್ಮ ಹತ್ರ ಕೆಳಗಡೆ ಕೆಲಸವನ್ನ ಕೇಳಕ್ ಬಂದಿರತಕ್ಕಂಥ ಜನರನ್ನ ನೀವು ಹೇಗೆ ಕರುಣೆಯಿಂದ ನೋಡಬೇಕು, ಹೇಗೆ ಅವರ ಬಗ್ಗೆ ಅವರಿಗೆ ನೀವು ಅನುಕಂಪವನ್ನ ತೋರಿಸಬೇಕು, ಎಂಪಥಿ, ಸಿಂಪಥಿ, ಕಂಪ್ಯಾಷನ್ ಅಂದ್ರೆ ಕರುಣೆ, ಆಮೇಲೆ ಸಹಾನುಭೂತಿ, ಆಮೇಲೆ ಅನುಕಂಪ, ಈ ಎಲ್ಲ ಶಬ್ದಗಳ ಎಕ್ಸ್ಪ್ಲನೇಷನ್ ಇಷ್ಟು ಚೆನ್ನಾಗಿ ಈ ಒಂದು ಪತ್ರಿಕೆಯಲ್ಲಿ ಕೊಡಲಾಗಿದೆ. ಸೊ ಹಿಂಗಂದ್ರೆ ಏನು, ಇದರ ಅರ್ಥ ಏನು, ಒಬ್ಬ ಅಧಿಕಾರಿಯಾದವರಿಗೆ ನಿಮಗೆ ಈ ಎಲ್ಲ ಅಂಶಗಳ ಅವಶ್ಯಕತೆ ಏನಿದೆ, ಸೊ ಇವುಗಳನ್ನ ನೀವು ಬಳಸ್ಕೊಂಡು ಹೇಗೆ ಆಡಳಿತವನ್ನು ನಡೆಸಬೇಕು, ಆಮೇಲೆ ಇವೆಲ್ಲವನ್ನು ಬಳಸ್ಕೊಂಡು ದೇಶದ ಸಮಗ್ರತೆಯನ್ನ ಹೇಗೆ ಕಾಪಾಡಬೇಕು, ಆಡಳಿತದ ಸಮಗ್ರತೆಯನ್ನ ಹೇಗೆ ಕಾಪಾಡಬೇಕು, ಈ ಎಲ್ಲ ಅಂಶಗಳನ್ನ ಎಕ್ಸ್ಪ್ಲೇನ್ ಮಾಡತಕ್ಕಂಥ ಸಿಲೆಬಸ್ ಈ ಪತ್ರಿಕೆ ಐದರಲ್ಲಿದೆ. ಸೊ ಇದರ ಒಂದು ಗರಿಷ್ಠ ಅಂಕವೂ ಕೂಡ ಎರಡು ನೂರ ಐವತ್ತು ಅಂಕಗಳಾಗಿವೆ. ಸೊ ಹೀಗೆ ಈ ಐದು ಪತ್ರಿಕೆಗಳ ಬಗ್ಗೆ ನಾವು ನಿಮಗೆ ರೀಡೇಬಲ್ ಕಂಟೆಂಟ್, ವಿಡಿಯೋ ಮತ್ತು ಕ್ವಶನ್ ಆನ್ಸರ್ ಎಲ್ಲವನ್ನು ಒದಗಿಸ್ತೇವೆ. ಸೊ ಮುಂದೆ ಬರ್ಲಿರ್ತಕ್ಕಂಥ ನಮ್ಮ ತರಬೇತಿಯನ್ನ ಚೆನ್ನಾಗಿ ಪಡೆದುಕೊಂಡು, ಸೊ ನೀವು ಒಳ್ಳೆಯ ಅಂಕಗಳನ್ನ ಪಡೆದುಕೊಂಡು, ಒಳ್ಳೆಯ ರ್ಯಾಂಕ್ ಅನ್ನ ಪಡೆದುಕೊಂಡು ಒಳ್ಳೆಯ ಅಧಿಕಾರಿಯಾದ್ರೆ ನಾವು ಈಗ ಹಗಲಿರುಳು ಕಷ್ಟಪಟ್ಟು ಪಡ್ತಕ್ಕಂಥ ಈ ಪರಿಶ್ರಮಕ್ಕೆ ಸಾರ್ಥಕತೆ ಸಿಗತ್ತೆ ಅಂತಕ್ಕಂಥ ಮಾತನ್ನು ಹೇಳಿ ಸೊ ಈ ನನ್ನ ವಿಡಿಯೋವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. Thank you, thank you so much.